ಒಂದು ಹಸಿರು ಕಾಡಿನಲ್ಲಿ ಬುದ್ಧಿವಂತರಿಗಿಂತ ಲೂಟಿ ಹೊಡೆಯುವವರೇ ಜಾಸ್ತಿ ಇದ್ದರು. ನಮ್ಮ ಕರಡಿಣ್ಣ, ಮೊಲ ಮತ್ತು ಈ ಕಿಲಾಡಿ ನರಿ, ಇವರು ಮೂವರು ಈ ಕಥೆಯ ಹೀರೋಗಳು. ನರಿ, ಲೇ ದೋಸ್ತುಗಳ, ಇವತ್ತು ಒಂದು ಓಟದ ಸ್ಪರ್ಧೆ ಇಟ್ಟುಕೊಳ್ಳೋಣ. ಗೆದ್ದವನೇ ಈ ಕಾಡಿಗೆ ಕಿಂಗು. ಏನಂತೀರಾ? ಮೊಲ, ನರಿ ಮಾಮ, ಈ ಕಾಡಲ್ಲಿ ನನಗಿಂತ ಫಾಸ್ಟ್ ಯಾರಿದ್ದಾರೆ? ರೇಸ್ ಈಗಲೇ ಶುರು ಮಾಡು, ಗೆಲುವು ಯಾವತ್ತೂ ನಂದೇ. ಕರಡಿ, ರೇಸ್ ಎಲ್ಲ ಆಮೇಲೆ ಮಾಡೋಣಪ್ಪ. ಮೊದಲು ಹೊಟ್ಟೆ ತುಂಬ ಊಟ ಮಾಡೋಣ, ಆಮೇಲೆ ರೇಸ್ ನೋಡೋಣ. ಮೊಲ ಮಲಗುವಾಗ ಈ ಕರಡಿಣ್ಣ ಬರೋಕೆ ಇನ್ನೂ ತುಂಬಾ ಟೈಮ್ ಇದೆ, ಅಷ್ಟರಲ್ಲಿ ಒಂದು ಸಣ್ಣ ನಿದ್ದೆ ಮಾಡಿ ಆಮೇಲೆ ಗೆಲ್ಲೋಣ. ಕರಡಿ ಜೇನು ಕಂಡು, ಅಬ್ಬಬ್ಬಾ, ಎಂಥ ಜೇನುತುಪ್ಪ! ರೇಸ್ ಹೋದ್ರೆ ಹೋಗಲಿ, ಮೊದಲು ಈ ಜೇನು ಪೂರ್ತಿ ಮಾಡ್ತೀನಿ. ಮೊಲ ಎಚ್ಚರವಾದಾಗ, ಅಯ್ಯೋ, ಇದೇನಿದು? ನಾನು ಮಲಗಿದ್ದಾಗ ಈ ನರಿ ಹೇಗೆ ಗೆದ್ದುಬಿಟ್ಟ? ಕರಡಿ ನಗುತ್ತಾ, ನೋಡು ಮೊಲಣ್ಣ, ಬರೀ ಕಾಲು ವೇಗವಾಗಿದ್ರೆ ಸಾಲದು, ಬುದ್ಧಿ ಇರಬೇಕು. ನರಿನೇ ನಮ್ಮ ನಿಜವಾದ ಕಿಂಗು. ಗೆ ನನ್ನ ಈ ಪುಟ್ಟ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮನ್ನು ಫಾಲೋ ಮಾಡಿ ಸಪೋರ್ಟ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನನಗೆ ಶಕ್ತಿ. ಧನ್ಯವಾದಗಳು. ಈಗ.